Kannada steno Mitra YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಕನ್ನಡ ಸ್ಟೆನೋ ಸಂಬಂಧಿಸಿದ ಎಲ್ಲ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಹಿಂದಿನ ವಿಡಿಯೋಗಳಲ್ಲಿ ರೇಖಾಕ್ಷರಗಳ ಆಕಾರ ಮತ್ತು ರೇಖಾಕ್ಷರಗಳ ರಚನೆ ಕುರಿತಾದಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನ ನಾವು ತಿಳ್ಕೊಂಡಿದ್ದೀವಿ. ಕನ್ನಡ ಶೀಘ್ರಲಿಪಿಯಲ್ಲಿ ರೇಖಾಕ್ಷರಗಳ ಪಟ್ಟಿಯನ್ನು ರಚಿಸಲಾಗಿದೆ. ಆ ರೇಖಾಕ್ಷರಗಳ ಪಟ್ಟಿಯನ್ನು ಈಗ ನಾವು ನೋಡೋಣ. ರೇಖಾಕ್ಷರಗಳನ್ನು ಯಾವ ರೀತಿ ಬರೀಬಹುದು, ರೇಖಾಕ್ಷರಗಳು ಹೇಗೆ ಹೇಗಿರ್ತಾವು ಅನ್ನೋದನ್ನು ಇಲ್ಲಿ ನೋಡೋಣ. ಮೊದಲು ಪ ರೇಖಾಕ್ಷರ. ಪ ರೇಖಾಕ್ಷರವನ್ನು ಅಧೋಮುಖ ರೇಖಾಕ್ಷರ ಅಂದ್ರೆ ಕೆಳಮುಖವಾಗಿ ಬರೆಯುವುದು ಪ ರೇಖಾಕ್ಷರ. ಪ ಉದಾಹರಣೆಗೆ ಪದ, ಫಲ. ಸ್ಟೆನೋದಲ್ಲಿ ಬರೆಯೋದಾದರೆ ಪ ದ. ಇನ್ನು ಬ ರೇಖಾಕ್ಷರ. ಬವನ್ನು ಪ ರೀತಿಯಲ್ಲೇ ದಪ್ಪವಾಗಿ ಬರೀಬೇಕು. ಇದಕ್ಕೆ ಬರ, ಭಯ. ಬರ ಸ್ಟೆನೋದಲ್ಲಿ ಬರೆದ್ರೆ ಬ ರ. ಇನ್ನು ಟ ರೇಖಾಕ್ಷರ. ಟವನ್ನು ತೊಂಬತ್ತು ಡಿಗ್ರಿ ಕೋನದಲ್ಲಿ ಬರೆಯಬೇಕು. ಉದಾಹರಣೆಗೆ ಟಗರು, ಟಕ್ಕ. ಟಗರು. ಮತ್ತು ನೆಕ್ಸ್ಟ್ ಡ ರೇಖಾಕ್ಷರ. ಇದನ್ನು ದಪ್ಪವಾಗಿ ಬರೀಬೇಕು. ಉದಾಹರಣೆಗೆ ಡಬ್ಬ, ಡನ. ಡ ಬ. ನೋಡ್ರಿ, ಬ ಇದು ಡ, ಡಬ್ಬ. ನಂತರ ಚ ರೇಖಾಕ್ಷರ.
ಚ ಚ ರೇಖಾಕ್ಷರಕ್ಕೆ ಉದಾಹರಣೆಗೆ ಛರ, ಛಲ. ಶೀಘ್ರಲಿಪಿಯಲ್ಲಿ ಚ ರ. ನಂತರ ಜ ರೇಖಾಕ್ಷರ. ಜ ರೇಖಾಕ್ಷರವನ್ನು ದಪ್ಪವಾಗಿ ಬರೀಬೇಕು. ಜನ, ಜೇಂಕಾರ. ಶೀಘ್ರಲಿಪಿಯಲ್ಲಿ ಜನ, ಜ ನ. ಕ ರೇಖಾಕ್ಷರ ಕ, ಕಪಿಲ, ಕರೆ. ಕ ಸ್ಟೆನೋದಲ್ಲಿ ಕ ಪೀಲ. ನಂತರ ಗ ರೇಖಾಕ್ಷರ, ಇದನ್ನು ದಪ್ಪವಾಗಿ ಬರೀಬೇಕು. ಗರ, ಘಟಕ, ಗರ, ಗ ರ. ಇಷ್ಟೊತ್ತು ನಾವು ಸರಳ ರೇಖಾಕ್ಷರಗಳನ್ನು ಅಭ್ಯಾಸ ಮಾಡಿದ್ವಿ ಮತ್ತು ಇನ್ನು ಮುಂದೆ ವಕ್ರ ರೇಖಾಕ್ಷರಗಳನ್ನು ಅಭ್ಯಾಸ ಮಾಡೋಣ. ವ ಈ ಅಕ್ಷರವನ್ನು ರೇಖಾಕ್ಷರದಲ್ಲಿ ಬರೆಯಬೇಕಾದ್ರೆ ಇನ್ನು ವ ಮತ್ತು ವ ರೇಖಾಕ್ಷರವನ್ನು ಎರಡು ರೂಪದಲ್ಲಿ ಕೊಡಲಾಗಿದೆ. ಇನ್ನೊಂದು ಶ ಮತ್ತು ವ ರೇಖಾಕ್ಷರಕ್ಕೆ ಸ್ವಲ್ಪ ವ್ಯತ್ಯಾಸ ಹೇಳಬೇಕಂತಂದ್ರೆ ವ ರೇಖಾಕ್ಷರವನ್ನು ಕೆಳಗಿದ್ದ ಮೇಲೆ ಬರೀತದ. ವ ರೇಖಾಕ್ಷರವನ್ನು ದ್ವಿರೂಪ ವ ರೇಖಾಕ್ಷರವನ್ನು ಕೆಳಗಿದ್ದ ಮೇಲೆ ಊರ್ಧ್ವಮುಖವಾಗಿ ಬರೆಯಲಾಗ್ತದೆ. ಸ ರೇಖಾಕ್ಷರವನ್ನು ಅಧೋಮುಖವಾಗಿ ಮೇಲಿದ್ದ ಕೆಳಗೆ ಅಧೋಮುಖವಾಗಿ ಬರೆಯಲಾಗ್ತದೆ. ಈಗ ವ ರೇಖಾಕ್ಷರದ ಉದಾಹರಣೆ ವನ, ವರ, ವ ನ, ವನ. ನ ತ ರೇಖಾಕ್ಷರ. ತ ತ ಮತ್ತು ದ ದಗಳಿಗೆ ಒಂದೇ ರೀತಿಯಾದ ಸಮಾನಾಕ್ಷರಗಳನ್ನ ಒಂದೇ ರೀತಿಯಾದಂಥ ಅಕ್ಷರಗಳನ್ನ ಕೊಟ್ಟದ. ತ ಮತ್ತು ತ ರೇಖಾಕ್ಷರವನ್ನು ತೆಳುವಾಗಿ ಬರೀಬೇಕು. ತ ಮತ್ತು ತ, ತ ಮತ್ತು ತ. ಉದಾಹರಣೆ ತವಕ, ಥನ. ಇಲ್ಲಿ ಮೇಲೆ ಹೇಳಿರುವಂತೆ ದ್ವಿರೂಪ ವವನ್ನು ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ಮಾತ್ರ ಬಳಸಲಾಗುತ್ತದೆ ಅಂತೇಳಿ ನಾನಿಲ್ಲೊಂದು ಉದಾಹರಣೆ ಕೊಡ್ತೀನಿ. ಇದು ತ ವ ಕ, ತ ವ ಕ. ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ಸಂದರ್ಭಾನುಸಾರ ವ ರೇಖಾಕ್ಷರವನ್ನು ಬಳಸಲಾಗುತ್ತೆ. ಇನ್ನು the, the ಮತ್ತು ದ ರೇಖಾಕ್ಷರವನ್ನು ದಪ್ಪವಾಗಿ ಬರೆಯಬೇಕು. ಉದಾಹರಣೆ ದನ, ಧನ. ಶೀಘ್ರಲಿಪಿಯಲ್ಲಿ ಧನ. ಇನ್ನು ಸ ಶ ಶ ರೇಖಾಕ್ಷರವನ್ನು ಅಧೋಮುಖವಾಗಿ ಬರೀಬೇಕು. ಇದು ಸ ರೇಖಾಕ್ಷರ. ಸರ, ಶಕ, ಶರ ಈ ಮೂರು ರೇಖಾ ಮೂರು ರೀತಿಯಲ್ಲಿ ಬರೀಬಹುದು. ಶೀಘ್ರಲಿಪಿಯಲ್ಲಿ ಸ ರ. ಮ ರೇಖಾಕ್ಷರ, ಮವನ್ನು ಈ ರೀತಿ ಬರೀಬೇಕು. ಉದಾಹರಣೆಗೆ ಮರ, ಮ ರ. ನ ಮತ್ತು ನ ರೇಖಾಕ್ಷರ, ನ ರೇಖಾಕ್ಷರ, ನ ನಗ. ಸ್ಟೆನೋದಲ್ಲಿ ನ ಗ. ಲ ರೇಖಾಕ್ಷರವನ್ನು ಎರಡೂ ರೇಖಾಕ್ಷರಿಗೆ ಒಂದೇ ರೇಖಾಕ್ಷರ ಚಿಹ್ನೆಯನ್ನು ನೀಡಲಾಗಿದೆ. ಇದು ಲ ರೇಖಾಕ್ಷರ ಅಧೋಮುಖವಾಗಿ. ಲಯ, ನಳ, ನ ಳ ಳ. ಈಗ ಲಯ, ಲ ಯ ಲಯ. ನ ರ ರೇಖಾಕ್ಷರ, ರೇ ರೇಖಾಕ್ಷರವನ್ನು ಎರಡು ರೀತಿಯಲ್ಲಿ ಕೊಡಲಾಗಿದೆ. ಒಂದು ಸರಳ ರೇಖಾಕ್ಷರ ರ, ಇನ್ನೊಂದು ವಕ್ರ ರೇಖಾಕ್ಷರ ರ. ಒಂದು ಅಧೋಮುಖ ಮತ್ತು ಒಂದು ಊರ್ಧ್ವಮುಖ ಬರ್ತದೆ. ರವಿ ನೋಡ್ರಿ, ರವಿ ಶೀಘ್ರಲಿಪಿಯಲ್ಲಿ ರ ವಿ, ರವಿ. ಇನ್ನು ಯ ರೇಖಾಕ್ಷರ, ಯ ರೇಖಾಕ್ಷರವನ್ನು ಎರಡು ರೀತಿಯಲ್ಲಿ ನೀಡಲಾಗಿದೆ. ಒಂದು ಊರ್ಧ್ವಮುಖ ಯ, ಇನ್ನೊಂದು ಅಧೋಮುಖ ಯ. ಉದಾಹರಣೆಗೆ ಯಮ, ಯಮ. ಇನ್ನು ಹ ರೇಖಾಕ್ಷರ. ಹ ರೇಖಾಕ್ಷರವನ್ನು ಎರಡು ರೀತಿ ನೀಡಲಾಗಿದೆ. ಒಂದು ಅಧೋಮುಖ ಹ, ಇನ್ನೊಂದು ಊರ್ಧ್ವಮುಖ ಹ. ಉದಾಹರಣೆಗೆ ಹರ. ಶೀಘ್ರಲಿಪಿಯಲ್ಲಿ ಹರ, ಇಲ್ಲಿ ಅರ್ಧ ಹ ಮತ್ತೊಂದು ರೇಖಾಕ್ಷರ ರ, ಹರ. ನೆಕ್ಸ್ಟ್ ಇಂಗ್ ಅಂದರೆ ಯೋಗವಾಹಕ. ನ ರೇಖಾಕ್ಷರವನ್ನು ದಪ್ಪವಾಗಿ ರಂಗ. ನೋಡ್ರಿ, ರ ದಪ್ಪವಾಗಿ ಅಂಗ್, ರಂಗ. ಇದು ವ್ಯಂಜನಾಕ್ಷರಗಳ ಪಟ್ಟಿಗಳು. ಎಲ್ಲರಿಗೂ ಧನ್ಯವಾದಗಳು.